ನಮಸ್ಕಾರ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋನ ನೀವು ಕೊನೆ ತನಕ ತಪ್ಪದೇ ನೋಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಒಂದು ಚಿಕ್ಕ ಬದಲಾವಣೆ ಆದರೂ ಖಂಡಿತ ಬಂದೇ ಬರುತ್ತೆ. ಸೊ ನಾ ಈಗ ಹೇಳುವಂಥ ಪಾಯಿಂಟ್ಸ್ ತುಂಬ ಮುಖ್ಯವಾಗಿದೆ. ಐದು ಪಾಯಿಂಟ್ಸ್ ಹೇಳ್ತೇನೆ. ಸೊ ವಿಡಿಯೋ ಕೊನೆ ತನಕ ನೋಡಿ. ಓಕೆ, ಫಸ್ಟ್ ಪಾಯಿಂಟ್, ಸರಿಯಾದ ಮನೋಭಾವನೆ ಅಂದರೆ ಪಾಸಿಟಿವ್ ಮೈಂಡ್ಸೆಟ್. ನೀವು ಎಷ್ಟು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಇರ್ತೀರಿ ಅದೇ ಮುಖ್ಯವಾಗಿರ್ತದೆ. ಯಾಕಂದರೆ ಪಾಸಿಟಿವ್ ಮೈಂಡ್ಸೆಟ್ ಏನಿರುತ್ತೆ ಅದೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಅಂದರೆ ನಮ್ಮ ಕಡೆ ಈಗ ಇದು ಆಗಲ್ಲ ಕೆಲಸ, ನಾನು ಹೋಗಲ್ಲ ಅಲ್ಲಿ, ಈ ಕೆಲಸ ನಾನು ಮಾಡಲ್ಲ ಅಂತ ಹೇಳಿ ನಿಮ್ಮ ಮೈಂಡ್ಸೆಟ್ಟಲ್ಲಿ ನೀವು ಏನಾದರೂ ಅದನ್ನೇ ಹೇಳ್ತಾ ಇದ್ದರೆ ಸೊ ನಿಮ್ಮ ಬಾಡಿ ಕೂಡ ಅದನ್ನೇ ಕೇಳುತ್ತೆ. ಮತ್ತು ನಿಮ್ಮ ಮುಂದಿನ ಎಲ್ಲ ಏನು ಮಾಡ್ತೀರಾ ಪೂರ್ತಿ ಅದನ್ನೇ ಇದಾಗುತ್ತೆ. ಇಲ್ಲ ನಾನು ಮಾಡೇ ಮಾಡ್ತೀನಿ, ನನ್ನ ಹತ್ರ ಆಗತ್ತೆ, ಈ ಕೆಲಸ ನನ್ನಿಂದ ಸಾಧ್ಯವಿಲ್ಲ ಅಂತ ಹೇಳೋಕೆ ನಿಮ್ಮ ಅಸಾಧ್ಯ ಇದು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ಕೊಂಡು ನೀವು ಹೊರಟ್ರೆ ಖಂಡಿತವಾಗ್ಲೂ ನೀವು ಏನು ಕೆಲಸ ಮಾಡ್ತೀರಾ ಅದನ್ನು ಮಾಡೇ ಮಾಡ್ತೀರಾ. ಯಾಕಂದರೆ ಯಾವುದೇ ಸಮಯ ಇರಲಿ, ಯಾವುದೇ ಸಂದರ್ಭ ಇರಲಿ, ಪಾಸಿಟಿವ್ ಥಿಂಕಿಂಗನ್ನು ಮೇಯ್ನಾಗಿ ಬ ಯೂಸ್ ಮಾಡ್ಕೊಳ್ಳಿ. ಅದು ಇದ್ದರೆ ನಿಮ್ಮ ಜೀವನದಲ್ಲಿ ನೀವು ಎಷ್ಟೇ ಕೆಳಮಟ್ಟದಲ್ಲಿದ್ದರೂ, ಎಷ್ಟು ಮಿಡಲ್ ಕ್ಲಾಸ್ನಲ್ಲಿದ್ದರೂ ಕೂಡ ನಿಮ್ಮ ಒಂದು ಏನು ಗುರಿ ಇರುತ್ತೆ ಅದನ್ನು ನೀವು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಹೋದರೆ ಪಕ್ಕಾ ಹೇಳ್ತೀನಿ ಕೇಳಿ ಗಾಯ್ಸ್, ಇದನ್ನು ಮಾಡೇ ಮಾಡ್ತೀರಾ. ಫಸ್ಟ್ ಪಾಯಿಂಟ್ ಆಯಿತು. Second point, value of time, ಅಂದರೆ ಸಮಯವನ್ನು ಗೌರವಿಸಿ. ಯಾವುದೇ ಸಂದರ್ಭದಲ್ಲಿ ನೀವು ಈ ಸಮಯವನ್ನು ನಿಮಗೆ ಮತ್ತೆ ಸಿಗುವುದಿಲ್ಲ. ಸೊ ಸಮಯವನ್ನು ಯಾರು ಕರೆಕ್ಟಾಗಿ ಬಳಸ್ಕೊಳ್ತೀರಾ ನೀವು ಇದನ್ನು ನಿಮ್ಮ ಲೈಫಲ್ಲಿ ಯಾವುದೇ ಕಾರಣಕ್ಕೂ ಮುಂದಿಟ್ಟ ಹೆಜ್ಜೆನೂ ಹಿಂದಿಡ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಪ್ರತಿದಿನ ಬೇಗ ಎದ್ದು ಎದ್ದೇಳಿ ಮತ್ತು ನಿಮ್ಮ ಏನು ಒಂದು ಗುರಿ ಇರುತ್ತೆ ಆ ಗುರಿಯ ಕಡೆ ಕೆಲಸ ಮಾಡಿ. ಅಂದರೆ ಸ್ಕೂ ಏನು ವಿಡಿಯೋ ನೋಡ್ತೀರಾ ಇನ್ಸ್ಟಾಗ್ರಾಮದಲ್ಲಾಗಲಿ ಎಲ್ಲಾದ್ರಾಗಲಿ, ಅದ್ರ ಬಗ್ಗೆ ಅದ್ರ ಬದಲು ನಿಮ್ಮ ಏನು ಗುರಿ ಇಟ್ಕೊಂಡಿರ್ತೀರಾ ಸೊ ಅದ್ರ ಬಗ್ಗೆ ಫೋಕಸ್ ಮಾಡಿ. ಸೊ ನಿಮ್ಮ ಸಮಯವೇ ನಿಮಗೆ ಸಂಪತ್ತು. ನೀವು ಒಂದು ದಿನವನ್ನು ಚೆನ್ನಾಗಿ ಅದನ್ನು ಉಪಯೋಗಿಸಿಕೊಂಡಿದ್ದೇ ಆದರೆ ನಿಮ್ಮ ಗುರಿ ಏನಿರುತ್ತೆ ಸೊ ಆ ಗುರಿಯ ಕಡೆಗೆ ನೀವು ಒಂದು ಹೆಜ್ಜೆ ಮುನ್ನಡೆದಂತೆ. ಸೊ ಇನ್ನು ಮೂರನೇ ಪಾಯಿಂಟು, ನಿರಂತರ ಕಲಿಕೆ ಅಂದರೆ ಕಂಟಿನ್ಯೂಸ್ ಲರ್ನಿಂಗ್. ಸೊ ಜ್ಞಾನವೇ ಒಂದು ಶಕ್ತಿ. ನೀವು ಏನು ಕ ಕಲಿಯೋದನ್ನು ನಿಲ್ಲಿಸಿಬಿಟ್ಟಿದ್ರೆ ಒಂದೊಳಗೆ ನಿಮ್ಮ ಬೆಳವಣಿಗೆ ಕೂಡ ನೀವು ನಿಲ್ಲಿಸಿದಂತೆ. ಸೊ ಹಾಗಾಗಿ ದಿನಾಲು ಕೂಡ ಹೊಸ ಕೌಶಲ್ಯಗಳನ್ನು ಕಲೀರಿ. ಮತ್ತು ಎಲ್ಲೋ ಒಂದು ಸೋ ನೀವೇನೋ ಕೆಲಸ ಮಾಡ್ಲಿಕ್ಕೆ ಹೋಗ್ತೀರಾ, ಒಂದು ಸೋಲಾಗತ್ತೆ, ಆ ಸೋಲಿಂದ ಕಲೀರಿ, ಹೊಸ ಹೊಸ ಪುಸ್ತಕಗಳನ್ನು ಓದಿ. ಈ ಥರ ಮಾಡಿಕೊಂಡು ನೀವು ನಿರಂತರ ಕಲಿ ಕಲಿತಾನೇ ಇರಬೇಕು. ಅಂದರೆ ನಿಮ್ಮ ಪ್ರತಿಯೊಂದು ಕಲಿಕೆಯು ಕೂಡ ನಿಮ್ಮ ಬೆಳವಣಿಗೆ, ನಿಮ್ಮ ಏನು ಗ್ರೋತ್ ಆಗಿರುತ್ತೆ ಮುಂದೆ, ಸೊ ಅದು ಅದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನಾಲ್ಕನೇದು ಪಾಯಿಂಟ್ ಬಂದು ಆರೋಗ್ಯದ ಕಾಳಜಿ, focus on health. So guys, ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದರೆ ಎಷ್ಟು ಯಶಸ್ಸು ನಮ್ಮ ಇದ್ರೂ ಕೂಡ ವೇಸ್ಟ್ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಆರೋಗ್ಯದ ಕಡೆಗೆ ಮೊದಲು ಗಮನವಿರಬೇಕು ಅಂತ ಹೇಳಿದ್ರೆ ದಿನಾಲು ಬೇಗ ಎದ್ದೇಳುವುದಾಗಲಿ, ವ್ಯಾಯಾಮ ಮಾಡೋದಾಗಲಿ, ಒಳ್ಳೆ ಒಳ್ಳೆ ಆಹಾರ ಅಂದರೆ ಪೌಷ್ಟಿಕ ಆಹಾರವನ್ನು ಸೇವಿಸುವುದಾಗಲಿ, ಪ್ರತಿಯೊಂದು ಕೂಡ ಸರಿಯಾಗಿರಬೇಕು. ಅಂದರೆ ಮಾತ್ರ ನಮ್ಮ ಆರೋಗ್ಯ ಸರಿ ಇದ್ದರೆ ಮಾತ್ರ ಮುಂದೆ ನಾವು ಎಲ್ಲವನ್ನು ಮಾಡಲು ಸಾಧ್ಯ. ಇನ್ನು ಲಾಸ್ಟ್ ಪಾಯಿಂಟ್ ಬಂದು ಪರಿಶ್ರಮ ಮತ್ತು ತಾಳ್ಮೆ. So guys, hard work and ಪೇಷನ್ಸ್ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮ್ಮ ನಾವು ಏನು ಯೋಚನೆ ಮಾಡ್ತೇವೆ ತಕ್ಷಣ ನಮಗೆ ಯಶಸ್ಸು ಸಿಗೋದಿಲ್ಲ. ಯಾವುದೇ ಒಂದು ಕೆಲಸ ನಾವು ಮಾಡ್ಲಿಕ್ಕೆ ಹೋದರೆ ತಾಳ್ಮೆ ಬೇಕಾಗ್ತದೆ, ಹಾರ್ಡ್ ವರ್ಕ್ ಬೇಕಾಗ್ತದೆ, ಸ್ಮಾರ್ಟ್ ವರ್ಕಿಂಗ್ ಬೇಕಾಗತ್ತೆ. ಸೊ ಏನು ಮಾಡ್ಲಿಕ್ಕೆ ಹೋದರೂ ಕೂಡ ತಕ್ಷಣ ಯಾವುದು ಇಲ್ಲಿ ಆಗಲ್ಲ. ಸೊ ಅದಕ್ಕೆ ತಕ್ಕಂತೆ ನಾವು ಕೆಲಸವನ್ನು ಮಾಡ್ತಾ ಇರಬೇಕಾಗ್ತದೆ. ಕೆಲವೊಂದು ಸೋಲುಗಳಾಗತ್ತೆ, ಕೆಲವು ನಮ್ಮ ಅಂದ್ಕೊಂಡಿದ್ದು ಆಗಲ್ಲ. ಸೊ ಇದು ಇದರಿಂದ ನಾವು ತಾಳ್ಮೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ತಾಳ್ಮೆ ಒಂದು ಮತ್ತು ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್ ಇವೆಲ್ಲವೂ ಸೇರಿದರೆ ನಾವು ಏನು ಗುರಿ ಇಡ್ತೇವೆ ಅದ್ರ ಕಡೆಗೆ ನಾವು ಹಂಡ್ರೆಡ್ ಒನ್ ಪರ್ಸೆಂಟ್ ನಾವು ಮುಂದೆ ಹೋಗ್ತೇವೆ ಅಂತ ಹೇಳಿ ಗ್ಯಾರಂಟಿ ಹೇಳ್ಬೋದು. ಸೊ ಗೈಸ್, ನೆನಪಿಡಿ, ಓಕೆ. ಮತ್ತು ಸೋಲಿನಿಂದ ಯಾವುದೇ ಕಾರಣಕ್ಕೂ ಹೆದರ್ಲಿಕ್ಕೆ ಹೋಗಬೇಡಿ. ಆ ಸೋಲೆ ನಿಮಗೆ ಮುಂದೆ ಒಂದು ದಿನ ಯಶಸ್ಸು ತಂದು ಕೊಟ್ಟೇ ಕೊಡುತ್ತೆ. ಸೊ ಆ ಏನು ಸೋಲಾಗತ್ತೆ ಅದರಿಂದ ಪಾಠವನ್ನು ಕಲೀರಿ. ಸೊ ಆ ಸೋಲಿಂದನೇ ನೀವು ಅನುಭವಗಳಿಂದ ಪಡ್ಕೊಂಡು, ಹಾರ್ಡ್ ವರ್ಕ್ ಮಾಡಿಕೊಂಡು, ಸ್ಮಾರ್ಟ್ ವರ್ಕ್ ಮಾಡಿಕೊಂಡು, ನಿಮ್ಮ ಪ್ರಯತ್ನವನ್ನು ನಿಲ್ಲಿಸದೆ ತಾಳ್ಮೆ ಒಂದು ಇಟ್ಕೊಂಡು ನೀವು ಕೆಲಸವನ್ನು ನೀವು ಮಾಡಿದ್ದೇ ಆದರೆ ನೀವು ಏನು ಕನಸು ಇಟ್ಟಿ ಇಟ್ಟಿರ್ತೀರಾ, ನಿಮ್ಮ ಏನು ನಾವು ನೀವು ಅಚೀವ್ ಮಾಡಬೇಕಂತ ಇರ್ತೀರಾ, ಅದು ಹಂಡ್ರೆಡ್ ಒನ್ ಪರ್ಸೆಂಟ್ ಹೇಳ್ತೇನೆ, ತಲುಪೇ ತಲುಪತ್ತೆ. ಗೈಸ್, ಈ ಐದು ಪಾಯಿಂಟ್ ಏನು ಹೇಳಿದೆ, ಒಂದು ಮನೋಭಾವನೆ ಸರಿಯಾಗಿರಲಿ, positive mindset. Second of value of time, ಸಮಯವನ್ನು ಗೌರವಿಸಿ. ಮೂರನೇದು ಕಂಟಿನ್ಯೂಸ್ ಲರ್ನಿಂಗ್, ಅಂದರೆ ಕ ನಿರಂತರವಾಗಿ ಕಲಿತಾ ಇರ್ರಿ. ಹಾಗೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ, ಫೋಕಸ್ ಆನ್ ಹೆಲ್ತ್. ಇನ್ನು ಕೊನೆಯದಾಗಿ ಹಾರ್ಡ್ ವರ್ಕ್ ಆ್ಯಂಡ್ ಪೇಷನ್ಸು, ತಾಳ್ಮೆ ಮತ್ತು ಪರಿಶ್ರಮ ಹೊಂದಿದ್ದರೆ ಯಾವುದು ಕೂಡ ಅಸಾಧ್ಯವೆನ್ನುವುದು ಇರುವುದಿಲ್ಲ. ಸೊ ಈ ಐದು ಪಾಯಿಂಟನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆಗಿದ್ದರೆ ನಿಮ್ಮ ಏನು ಕನಸಿರತ್ತೆ ಅದ್ರ ಕಡೆ ಹೋಗಲಿಕ್ಕೆ ತುಂಬ ಈಸಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಯಾರು ಕೂಡ ನಿಮ್ಮನ್ನು ನಿಲ್ಲಿಸಲ್ಲ. ಸೊ ಅಳವ ಅಳವಡಿಸ್ಕೊಳ್ತೀರಾ ನಿಮ್ಮ ಜೀವನದಲ್ಲಿ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೇನೆ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಶ ಚಾ ಇವರಿಗೆ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ಇಂತಹ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, love you guys.